ನೋಡಿ, ಇದೆಲ್ಲ ಶುಂಠಿ. ಇವಾಗೆಲ್ಲ ರೈತರು ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ, ತನ್ನ ಜಮೀನಲ್ಲಿ ತಾನು ಬೆಳೆ ಬೆಳೀತಾ ಇಲ್ಲ. ಯಾರೋ ಕೇರಳದವನು, ತಮಿಳ್ನವನು ಅವರೆಲ್ಲ ಬಂದ್ಬಿಟ್ಟು ಇಲ್ಲಿನ ರೈತರ ಹತ್ರ ಜಮೀನನ್ನ ಲೀಸಿಗೆ ಹಾಕ್ಸ್ಕೊಂಡು ಶುಂಠಿ ಬೆಳೀತಿದ್ದಾರೆ. ಈ ಶುಂಠಿ ಬೆಳಿಬೇಕು ಅಂದರೆ ಇದಕ್ಕೆ ನಾನಾ ಥರದ ಗೊಬ್ಬರ, ನಾನಾ ಥರದ ಔಷಧಿ, ನಾನಾ ಥರದ ಕೆಮಿಕಲ್ಗಳು ಎಲ್ಲ ಹಾಕಿ ಹಾಕಿ ಭೂಮಿಲಿರ್ತಕ್ಕಂಥ ಎರೆಹುಳ, ಗೆದ್ಲುಳ, ಗೊಬ್ಬರದುಳ ಪ್ರತಿಯೊಂದು ಅವೆಲ್ಲ ಅವು ಈ ಏನು ಭೂಮಿಲಿರೋ ಹುಳಗಳಿದಾವಲ್ಲ ಅವೆಲ್ಲ ರೈತ ಮಿತ್ರರು ಅಂತಾರೆ ಅವಕ್ಕೆ. ಅದಿದ್ರೇನೆ ಭೂಮಿ ಫಲವತ್ತತೆ ತುಂಬ ಚೆನ್ನಾಗಿರುತ್ತೆ, ಫಲ ತುಂಬ ಚೆನ್ನಾಗಿ ಬರುತ್ತೆ, ಹಾಕಿರ್ತಕ್ಕಂಥ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂತಂದರೆ ಅವು ಆ ಭೂಮಿಲಿರ್ತಕ್ಕಂಥ ಕ್ರಿಮಿಕೀಟಗಳನ್ನ ಆ ಒಂದು ಹುಳಗಳು ತಿಂದುಬಿಟ್ಟು ಭೂಮಿ ಭೂಮಿಲಿ ಹಾಕ್ತಕ್ಕಂಥ ಎಲ್ಲ ಬೆಳೆನ ತುಂಬ ಚೆನ್ನಾಗಿ ಬರ ಬರೋಕ್ಕೆ ಸಹಾಯ ಮಾಡ್ತವೆ. ಈಗೆಲ್ಲ ಏನು ಮಾಡ್ತಾರೆ ರೈತರು, ಯಾಕೆ ನಾವು ವ್ಯವಸಾಯ ಮಾಡಬೇಕು, ಯಾರೋ ಬರ್ತಾನೆ, ನಾವು ಕುಂತ ಜಾಗದಲ್ಲೇ ನಮಗೆ ದುಡ್ಡು ಸಿಗುತ್ತೆ ಅಂತೇಳ್ಬಿಟ್ಟು ದುಡ್ಡಿನ ಆಸೆಗೋಸ್ಕರ ಜಮೀನುಗಳನ್ನ ಕೊಡ್ತಾರೆ. ನೋಡಿ, ಶುಂಠಿ ನೋಡಕ್ಕೆ ತುಂಬ ಚೆನ್ನಾಗಿದೆ, ಆದರೆ ಇದನ್ನು ಬೆಳೆಯೋದು ಅಷ್ಟು ಸುಲಭ ಅಲ್ಲ. ಅದನ್ನು ಬೆಳೆಯೋದು ಅಷ್ಟು ಸುಲಭ ಅಲ್ಲ, ಅಷ್ಟೇ ಕಷ್ಟ ಇರುತ್ತೆ. ಬಟ್ ಇದಕ್ಕೆ ಹಾಕ್ತಕ್ಕಂಥ ಮೆಡಿಷನ್ ಏನಿದೆಯಲ್ಲ, ಗೊಬ್ಬರ ಔಷಧಿ ಅಲ್ಲ, ಅದರಿಂದ ಭೂಮಿ ಬರಡು ಭೂಮಿ ಆಗುತ್ತೆ. ಭೂಮಿಲಿ ಯಾವುದೇ ರೀತಿ ಭೂಮಿಲಿ ಯಾವುದೇ ರೀತಿ ಬೆಳೆ ಬೆಳಿಬೇಕು ಅಂದ್ರೂ ಆಗಲ್ಲ ಮುಂದಿನ ದಿನಗಳಲ್ಲಿ. ನಾವು ಯಾವುದೇ ಗೊಬ್ಬರ ಮತ್ತು ಔಷಧಿ ಹಾಕ್ದೇನೆ ಬೆಳೆನ ಬೆಳಿಬೋದು, ಆದರೆ ಆ ಭೂಮಿಗೆ ನಾವು ಆ ಥರ ಫಲವತ್ತತೆ ಕೊಡಬೇಕು. ಗೊಬ್ಬರ, ದನಿನ ಗೊಬ್ಬರ ಹಾಕಬೇಕು, ಕುರಿ ಗೊಬ್ಬರ ಹಾಕಬೇಕು, ನಾನಾ ಥರದ್ದು ನಾವೇ ಅದನ್ನು ಉಪಯೋಗ ಏನು ಏನು ಹೇಳ್ತಾರೆ ಅದಕ್ಕೆ, ನಾವೇ ಅದನ್ನು ಮನೇಲಿ ದನಗಳನ್ನ ಸಾಕಿ ಆ ಆ ಗೊಬ್ಬರನ ತಗೊಂಬಂದು ಸಗಣಿನ ಹೊಲಕ್ಕೆ ಹಾಕಿ. ನೋಡಿ, ಶುಂಠಿಗೆ ಕೊಟ್ಟಿದ್ದಾರೆ ತೋಟ, ಸಂತೋಷನೇ. ಆದರೆ ನಾನು ನೋಡೋ ನಾನು ನೋಡ್ಬೆ ನಾನು ತುಂಬ ಚಿಕ್ಕ ವಯಸ್ಸಿಂದ ನೋಡ್ತಿರ್ಬೇಕಾದ್ರೆ ಈ ತೋಟದಲ್ಲಿ ಟೊಮೊಟೊ ಬೆಳೀತಿದ್ರು, ಹತ್ತಿ ಬೆಳೀತಿದ್ರು, ಬೆಂಡೆಕಾಯಿ ಬೆಳೀತಿದ್ರು, ಮೂಲಂಗಿ ಬೆಳೀತಿದ್ರು, ಕ್ಯಾರೆಟು, ಕೋಸು ಎಲ್ಲ ಬೆಳೀತಿದ್ರು. ಈಗ ಎಲ್ಲಿ ನೋಡಿದ್ರು ಶುಂಠಿ ಶುಂಠಿ ಶುಂಠಿ. ಮುಂದಿನ ದಿನಗಳಲ್ಲಿ ಯಾರು ತರಕಾರಿ ತಿನ್ನಲ್ಲ, ಬರೀ ಶುಂಠಿನೇ ತಿಂತಾರೆ ಅನ್ಸುತ್ತೆ. ನಮಸ್ಕಾರ.